ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಡಾಕ್ಟರ್ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆಲ್ರೆಡಿ ಅರಸು ಸಿನಿಮಾನ ಡೈಸೆಕ್ಟ್ ಮಾಡಿದ್ರು ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡ್ ಸರ್. ಈಗ ನಮ್ಮ ಜೊತೆ ಮತ್ತೆ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ, ನಮಸ್ಕಾರ.
ಸರ್, ಅರಸು ಸಿನಿಮಾನ ಡೈಸೆಕ್ಟ್ ಮಾಡಿದ್ವಿ, ಹಾಗೇನೆ ಒಂದು ಇಂಪಾರ್ಟೆಂಟ್ ವಿಷಯ ಬಾಕಿ ಉಳಿಸ್ಕೊಂಡಿದ್ವಿ. ಅದು ಏನಪ್ಪ ಅಂದರೆ ನಮ್ಮ ಮೋಹಕ ತಾರೆ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವ್ರ ಬಗ್ಗೆ ಮಾತಾಡೋದನ್ನು. ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋದರೆ ಬರೀ ಒಂದು ಲೈನ್ ಎರಡು ಲೈನ್ ಎಲ್ಲ ಸಾಕಷ್ಟಿದೆ ಸರ್. ನನ್ನ ಫೇವ್ರೆಟ್ ಹೀರೋಯಿನ್ ಕೂಡ ರಮ್ಯಾ ಅವರು. ಸರ್, ರಮ್ಯಾ ಅವ್ರ ಬಗ್ಗೆ ಹೇಳೋದಾದರೆ?
ರಮ್ಯಾ ರಮ್ಯಾ ಹೆಸರೇ ರಮ್ಯಾ, ವ್ಯಕ್ತಿತ್ವನೂ ರಮ್ಯಾ. ಹಿಂದಿನ ಸಂದರ್ಭದಲ್ಲಿ ನಾವು ಪುನೀತ್ ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡಿದ್ವಿ.
ಹೌದು.
ಸೊ ಅರಸು ಮತ್ತು ಸಿನಿಮಾ, ಅರಸು ಸಿನಿಮಾ ಮತ್ತು ಇವರ ವ್ಯಕ್ತಿತ್ವ, ಇಲ್ಲಿ ಇಲ್ಲೂ ಕೂಡ ಹಾಗೆ ರಮ್ಯಾ ಅವರ ವ್ಯಕ್ತಿತ್ವ ಮತ್ತು ಸಿನಿಮಾ ಇದನ್ನು ಅಟ್ಯಾಚ್ ಮಾಡಿಕೊಂಡೇ ನಾವು ಮಾತಾಡ್ತಾ ಹೋಗೋಣ. ಸಿಕ್ಕಿದಾಗೆಲ್ಲ ರಮ್ಯಾ ಸಿಕ್ಕಿದಾಗೆಲ್ಲ ನಿಮ್ಮ ಸೀಟ್ ಇನ್ನೂ ಖಾಲಿ ಇದೆ, ನೀವು ಬಿಟ್ಟು ಹೋಗಿದೆಯಲ್ಲ ಆ ಸೀಟು ಖಾಲಿ ಇದೆ, ಬೇಗ ಬಾಮ್ಮ ಅಂತ ಕರಿತಾನೇ ಇರ್ತೇನೆ ನಾನು ರಮ್ಯಾನ.
ಅದು ಯಾವ ಸೀಟು ಸರ್?
ಆಕೆ ನಾಯಕಿಯಾಗಿ ಆ್ಯಕ್ಟ್ ಮಾಡಿದಂತಹ ಸೀಟ್ ಇದೆಯಲ್ಲ, ಅದು ಇನ್ನೊಬ್ಬರು ತುಂಬಲಿಕ್ಕೆ ಆಗಲ್ಲ.
ಓ ನಿಜ
ರಮ್ಯಾ ರಮ್ಯಾನೇ, ರಮ್ಯಾ ಮಾತ್ರ ತುಂಬಬೇಕು ಅದು.
ನಿಜ.
ಸೊ ಅದು ಸಿಕ್ಕಿದಾಗಲ್ಲ ನಾನು ಇದನ್ನು ಹೇಳ್ತಾ ಇರ್ತೇನೆ. ಆಗಾಗ ಒಂದು ಒಂದು ಇನ್ಸಿಡೆಂಟ್, ದೊಡ್ಡ ದೊಡ್ಡ ಗಲಾಟೆ ಆಗಿದ್ದು ಹೌದು, ದೊಡ್ಡ ಇಶ್ಯೂ ಆಗಿರೋದು ಹೌದು.
ಓ
ಒಂದು ಒಂದು ಸಿನಿಮಾಕ್ಕೆ ಸಂಬಂಧಪಟ್ಟು, ಅದು ಜೊತೆಗಾರ ಅಂತ ಸಿನಿಮಾ, ಅಶ್ವಿನಿ ರಾಮ್ಪ್ರಸಾದ್ ಪ್ರೊಡ್ಯೂಸರ್, ರಮ್ಯಾ ಮತ್ತು ಪ್ರೇಮ್ ಪ್ರೇಮ್ ನೆನಪಿರಲಿ, ಪ್ರೇಮ್ ಆ್ಯಕ್ಟ್ ಮಾಡಿದಂಥ ಒಂದು ಸಿನಿಮಾ.
ಹ್ಞೂ ಹೌದು, ಪ್ರೇಮ್ ಅವರು.
ತುಂಬ ಆಸೆ ಇಟ್ಕೊಂಡು, ತುಂಬ ನಿರೀಕ್ಷೆ ಇಟ್ಕೊಂಡು ಪ್ರೊಡ್ಯೂಸ್ ಮಾಡಿದ ಸಿನಿಮಾ. ಅವರು ನಮ್ಗೆ ಅಶ್ವಿನಿ ರಾಮ್ಪ್ರಸಾದ್ ನನಗೆ ತುಂಬ ಹತ್ತಿರ, ತುಂಬ ಸ್ನೇಹಿತರವರು. ಅವರು ಹಿಂದಿನ ದಿವಸ ಫೋನ್ ಮಾಡಿ ಹೇಳಿದರು, ನಾಳೆ ಒಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಿದ್ದೆ ಸರ್, ನೀವು ಬರಲೇಬೇಕು ಅಂತ. ನಾನು ಸಾಮಾನ್ಯವಾಗಿ ಪ್ರೆಸ್ ಮೀಟ್ ಅಟೆಂಡ್ ಮಾಡೋದು ಕಮ್ಮಿ, ಬರಲೇಬೇಕು ಅಂತ. ಸೊ ನೀವು ಹೇಳಿದಾಗ ರಮ್ಯ ಇದ್ದಾರೆ ಬೇರೆ, ಹೋಗ್ಬಿಡೋಣ ಅಂತ ಅನ್ನಿಸ್ತು. ಸೊ ಇಲ್ಲಿ ಕಬ್ಬನ್ ಪಾರ್ಕ್ ಹತ್ರ ಒಂದು ಹೋಟೆಲ್ ಇದೆ, ಚಾನ್ಸರಿ, ಅಲ್ಲಿ ಒಂದು ಅರೇಂಜ್ ಮಾಡಿದರು ಪ್ರೆಸ್ ಪ್ರೆಸ್ ಮೀಟ್. ನಾವು ಹೋಗಿ ಕೂತ್ಕೊಂಡ್ವಿ. ಒಂದು ಸುಮಾರು ಒಂದು ಎಪ್ಪತ್ತೆಂಬತ್ತು ಜನ ಮೀಡಿಯಾ ಪರ್ಸನ್ಸ್ ಇದ್ದಾರೆ. ಸೊ ಅಲ್ಲಿ ಪ್ರೇಮ್ ಇವನು ನಂಜುಂಡ ಡೈ ಇದು ಡೈಲಾಗ್ ಬರೆದವರು, ಆಮೇಲೆ ಪ್ರೊಡ್ಯೂಸರ್ ಅಶ್ವಿನಿ ರಾಮ್ಪ್ರಸಾದ್ ಎಲ್ಲ ಎಲ್ಲ ಕೂತ್ಕೊಂಡಿದ್ದಾರೆ. ಸೊ ಇನ್ನೇನು ಪ್ರೆಸ್ ಮೀಟ್ ಶುರು ಆಗಬೇಕು, ಶುರು ಆಗ್ತಾ ಇಲ್ಲ ಆಗ್ತಾ ಇಲ್ಲ ಯಾಕೆ? ಅರ್ಧ ಗಂಟೆ ಆಯಿತು, ಒಂದು ಗಂಟೆ ಆಯಿತು, ಪ್ರೆಸ್ ಮೀಟ್ ಶುರು ಆಗಲ್ಲ. ನನಗೆ ಏನೋ ಇರಿಟೇಷನ್ ಸ್ಟಾರ್ಟ್ ಆಯಿತು, ಯಾಕಪ್ಪ ಇದು ಹೀಗೆ ಮಾಡ್ತಾಯಿದ್ದಾರೆ ಅಂತೇಳಿ ಕರೆದೆ ಪ್ರೊಡ್ಯೂಸರನ್ನು. ಕರೆದ್ಬಿಟ್ಟು ಏನು ಏನು ಸಮಸ್ಯೆ ಏನು ಹೇಳಿ ನಮ್ಮ ಹತ್ರ. ಇಲ್ಲ, ರಮ್ಯಾ ಬರ್ತಾ ಇದ್ದಾರೆ. ಆಯಿತು ಬರಲಿ, ರಮ್ಯಾ ಬರಲಿ, ಪ್ರೆಸ್ ಮೀಟ್ ಶುರು ಮಾಡಿ, ಬಂದು ಜಾಯ್ನ್ ಆಗ್ತಾರೆ, ಅದರಲ್ಲೇನು ನಮ್ಮನ್ನು ಯಾಕೆ ಕಾಯಿಸ್ತಾ ಇದ್ದಾರೆ? ಅರ್ಧ ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ, ಅಷ್ಟು ಎಂಬತ್ತು ಜನ ಏನು ನಾವು ಕೂತ್ಕೊಂಡಿದ್ದೀವಿ, ಎಂಬತ್ತು ಜನ ಕೂಡ ಸುಮ್ಮನೆ ಕೂತ್ಕೊಂಡಿದ್ದೀವಿ, ಏನೂ ಕೆಲಸ ಇಲ್ಲ. ಅಂದರೆ ಅವರ ವರ್ಕಿಂಗ್ ಟೈಮ್ಸ್ ಇದೆಯಲ್ಲ ವೇಸ್ಟ್ ಆಗ್ತಾಯಿದೆ ಅಂತೇಳಿ ನನಗೊಂದು ನನ್ನ ನನಗೂ ಬೋರ್ ಹೊಡ್ಲಿಕ್ಕೆ ಶುರು ಆಯಿತು. ಸೊ ಈಗ ಬರ್ತಾರೆ, ನಾವು ಪ್ರೆಸ್ ಮೀಟ್ ಶುರು ಮಾಡೋಣ ಅಂತೇಳಿ ಬಂದರು. ಒಂದೂವರೆ ಗಂಟೆ ಆದಮೇಲೆ ರಮ್ಯಾ ಅವರು ಬಂದರು. ಬಂದು ಕೂತ್ಕೊಂಡ್ರು, ಕೂತ್ಕೊಂಡು ನಮಸ್ಕಾರ ಮಾಡಿದರು. ಉಳಿದೆಲ್ಲ ಮುಗ್ದಿತ್ತು ಪ್ರೆಸ್ ಮೀಟ್, ಏನೇನು ಮಾತಾಡಬೇಕು ಸಿನಿಮಾದ ಬಗ್ಗೆ ಮಾತಾಡಿ ಆಗಿತ್ತು. ರಮ್ಯಾ ಬಂದು ಎದ್ದು ನಿಂತರು. ಎದ್ದು ನಿಂತು ಸಿನಿಮಾದ ಬಗ್ಗೆ, ತಮ್ಮ ಪಾತ್ರದ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರು. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂದರೆ, ಇಷ್ಟು ಹೊತ್ತು ಕಾದಿದ್ದಲ್ವ, ಸೊ ಒಂದು ಸೌಜನ್ಯಕ್ಕೆ ಒಂದು ಸಾರಿ ಕೇಳ್ತಾರೆ ಏನೋ ಅಂತ ತಿಳ್ಕೊಂಡಿದ್ದೆ. ಇಲ್ಲ, ಮಾತಾಡ್ತಾ ಹೋಗ್ತಾರೆ. ಸ್ಟಾಪ್ ಅಂತ, ಸ್ಟಾಪ್, ಎದ್ದು ನಿಂತು ಹೇಳಿದೆ. ಎಲ್ಲ ನನ್ನ ಕಡೆ ನೋಡ್ತಾ ಇದ್ದಾರೆ. ಅದು ಅದೊಂದು ಸೀನ್ ಆಗೋಯ್ತಾ, ನನಗೆ ಸೀನ್ ಆಗಬೇಕು ಅಂತ ಮಾಡಿದ್ದಲ್ಲ, ಬಟ್ ನಾನು ಇದ್ದಕ್ಕಿದ್ದಾಗೆ ನನಗೆ ಹೇಳಲೇಬೇಕು ಅಂತ ಅನಿಸಿ ನಾನು ಎದ್ದು ನಿಂತಿದ್ದು. ಸ್ಟಾಪ್, ಏನಾಯಿತು ಅಂದರೆ, ಏನಿಲ್ಲಮ್ಮ, ನಾವು ಇಲ್ಲಿ ಇಷ್ಟು ಎಂಬತ್ತು ಜನ ಇದ್ವಿ, ಎಂಬತ್ತು ಜನ ಈ ಪ್ರೆಸ್ ಮೀಟ್ನಲ್ಲಿ ಕಾ ನನ್ನನ್ನು ಕಾಯ್ತಾ ಇದ್ವಿ. ಬಂದ ತಕ್ಷಣ ನೀವು ಮಾಡಬೇಕಾದ್ದು ಸಾರಿ, ನಾನು ಸ್ವಲ್ಪ ತಡ ಆಗಿದೆ, ಯಾವ ಕಾರಣಕ್ಕೆ ಯಾವುದೇ ಕಾರಣ ಇರ್ಬೋದು, ತಡ ಆಗಿದೆ ಅಂತ ಹೇಳಿದರೆ ಸಾಕು, ನಾನು ಯಾಕೆ ಸಾರಿ ಕೇಳಲಿ? ಸೊ ದಾಷ್ಟ್ಯದ ಮಾತು ಮಾತಾಡಲಿಕ್ಕೆ ಶುರು ಮಾಡಿದರು. ನಾನು ಯಾಕೆ ಸಾರಿ ಕೇಳಲಿ? ಇಲ್ಲ, ಕೇಳಲೇಬೇಕು, ನಾವು ಕಾದಿದ್ದು ನಿಮ್ಮನ್ನು, ನಮ್ಮನ್ನು ಇಲ್ಲಿ ಕಾಯಿಸಿದ್ದು ರಮ್ಯಾ, ನೀವು ಸಾರಿ ಕೇಳಲೇಬೇಕು ಅಂತೇಳಿ ಹಠ ಹಿಡಿದೆ. ನಿಮ್ಮನ್ನು ಯಾರು ಕರೆದಿದ್ದು ಅಂತ ಕೇಳಿದೆ. ಏನು ಏನು ಹೇಳೋದು, ಅಷ್ಟು ಜನದ ಮುಂದೆ ಪ್ರಶ್ನೆ ಕೇಳಿಬಿಟ್ರೆ ನಮ್ಮನ್ನು ಪ್ರೊಡ್ಯೂಸರ್ ಕರೆದಿದ್ದು, ನೀನು ಯಾರು ಕೇಳಲಿಕ್ಕೆ ಅಂತ ನಾನು ಹೇಳಿದೆ. ಸೊ ಉತ್ತರ ಪ್ರಶ್ನೆಗೆ ಉತ್ತರ ಉತ್ತರ ಹೋಗಲೇಬೇಕಲ್ಲ. ಆಯಿತು, ಹಾಗಾಯಿತು. ಹಾಗಾಗಿ ಹಾಗೆ ಅಂದರೆ ನೀನು ಇದು ಕೇಳಲ್ಲ, ಅಂದರೆ ನೀನು ಅಂತ ಬಂದ್ಬಿಡ್ತು ನನಗೆ. ಅಂದರೆ ಒಂದು ಒಂದು ಹಂತದ ಆವೇಶ ಏಕವಚನಕ್ಕೆ ಬಂದ್ಬಿಡ್ತು. ಅಲ್ಲಿ ಪಕ್ಕದಲ್ಲಿ ನಿನ್ನೊಬ್ಬರು ಹಿಂಗೆ ಮಾಡಿದರು, ನಂಗೆ ಗೊತ್ತಾಯಿತು, ಓ ನಾನು ಎಲ್ಲೋ ತಪ್ತಾ ಇದ್ದೆ ಅಂತೇಳಿ. ಸೊ ಹಾಗಿದ್ದರೆ ನೀವು ಸ್ವರ ಕೇಳಲ್ಲ? ಇಲ್ಲ, ಕೇಳಲ್ಲ ಅಂತ ನಾನು ನಾನು ಹೊರಟೆ. ನಾನು ಸರ್ ಪ್ರೊಡ್ಯೂಸರ್ ಹತ್ರ, ಅಶ್ವಿನಿ ರಾಮಪ್ರಸಾದ್ ಹತ್ರ, ಸರ್ ನಾವು ಹೊರಟು ನಾನು ನಾನು ಹೊರಟದ್ದು ನಂದು ನನ್ನ ಸ್ವಂತದ್ದು, ನಾನು ನಾನು ಅದನ್ನು ತಡೆದಿದ್ದು, ಇವರೆಲ್ಲ ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಇದನ್ನು ಈ ಪ್ರೆಸ್ ಮೀಟನ್ನು ಬಾಯ್ಕ್ ಮಾಡಿ ಕೊಟ್ಟು ಮಾಡು ಹೊರಗೆ ಹೋಗ್ತಾ ಇದ್ದೆ ಅಂತ ಹೇಳಿದೆ. ಹೊರಗೆ ಹೋದೆ. ಆಮೇಲೆ ನನಗೆ ಗೊತ್ತಾದದ್ದು ಅದು ಯಾವ ರೀತಿ ಅಂತ ಹೇಳಿದರೆ, ನಾನು ಬಾಗಿಲ ಹತ್ರ ಹೋಗ್ತಾ ಇರೋದು ಅದನ್ನು ಸ್ಲೋ ಮೋಷನಲ್ಲೆಲ್ಲ ತೋರಿಸಿದ್ದಾರೆ ಮೀಡಿಯಾದಲ್ಲಿ, ಆ ಬಾಗಿಲು ತೆಗೆಯೋ ಸೀನು.
ಓ
ನಾನು ಯಾರು ಇದನ್ನು ಗಣೇಶ್ ಕಾಸರಗೋಡ ಈ ಥರ ಎಲ್ಲ, ಅದು ರಮ್ಯಾ ಪ್ರೆಸ್ ಮೀಟಲ್ಲಿ ಅಂತ ನನಗೆ ಗಾಬರಿ ಆಯಿತು. ಅದು ಅದು ಆಮೇಲೆ ಸಂಗತಿ ಹೇಳ್ತಾನೆ. ಸೊ ಹೊರಗೆ ಬಂದುಬಿಟ್ಟೆ, ನನ್ನ ಅದೃಷ್ಟ ದುರದೃಷ್ಟ ಗೊತ್ತಿಲ್ಲ, ಎಲ್ಲ ಎದ್ದುಕೊಂಡ್ಬಂದ್ಬಿಟ್ರು. ಎಂಬತ್ತು ಜನನು ಬಾಯ್ಕಾಟ್, ನನ್ನ ಹಿಂದೆನೇ ಬಂದುಬಿಟ್ರು.
ಎಸ್ ಎಸ್
ನನಗೆ ಗೊತ್ತಿಲ್ಲ ಇದೆಲ್ಲ. ಅಲ್ಲಿ ತಿರುಗಿ ನೋಡಿದ್ರೆ ಎಲ್ಲ ಬರ್ತಾ ಇದ್ದಾರೆ. ಏನು ಯಾಕೆ ಯಾಕೆ ಏನಾಯಿತು ಅಂದರೆ, ಇಲ್ಲ ಸರ್ ನಮಗೂ ಅವಮಾನ ಆಗಿದೆ, ನಾವು ಬರ್ತಾಯಿದ್ದೀವಿ ಅಂತೇಳಿ. ಹೊರಗೆ ಬಂದು ಡಿಸ್ಕಷನ್ಸ್, ಎಸ್ ಮೂರ್ತಿ ಎಲ್ಲ ಹಿರಿಯ ಪತ್ರಕರ್ತರು, ವಿಜಯಸಾರಥಿ ಎಲ್ಲ ಇದ್ದರು. ಅಲ್ಲಿ ಶುರುವಾಯಿತು ಡಿಸ್ಕಷನ್ ಏನೇನು ಅಂತೇಳಿ. ಸೊ ನಾನು ಕೋಟಿಗಟ್ಟಲೆ ಹಾಕ್ಬಿಟ್ಟಿದ್ದೀನಪ್ಪ, ನನ್ನ ನಡುಗ್ತಾ ಇದ್ದಾರೆ ಯಾರು ಪ್ರೊಡ್ಯೂಸರ್, ದುಡ್ಡು ಹಾಕಿದವರು ತಾನೇ.
ನಿಜ, ಹೌದು.
ಸೊ ಕೋಟಿಗಟ್ಟಲೆ ಹಾಕಿದ್ದೇನೆ, ದಯವಿಟ್ಟು ದಯವಿಟ್ಟು ಸಹಕಾರ ಕೊಡಿ. ಅಯ್ಯೋ ಪಾಪ ಅಂತ ಅನ್ನಿಸ್ತು. ಛೇ ಏನಿದು, ನಾನು ತಪ್ಪು ಮಾಡಿಬಿಟ್ಟೇನೋ ಅಂದರೆ ಅವರಿಗೆ ಅನ್ಯಾಯ ಆಗೋಯ್ತು ಪ್ರೊಡ್ಯೂಸರಿಗೆ ಅಂತ ಅನ್ನಿಸ್ಲಿಕ್ಕೆ ಶುರು ಆಯಿತು. ಅದು ಒಂದು ಕೆಲಸ ಮಾಡಿ, ನೀವು ಪರ್ಯಾಯವಾಗಿ ಒಂದು ಪ್ರೆಸ್ ಮೀಟ್ ಕಟ್ಟಿ, ಇನ್ನೊಂದು ಹಾಲ್ ತಗೊಳ್ಳಿ, ಆ ಹಾಲ್ ಬೇಡ ಬಿಟ್ಬಿಡಿ, ಇನ್ನೊಂದು ಹಾಲ್ ಅಲ್ಲಿ ಖಾಲಿರೋದು ಯಾವುದೋ ನೋಡ್ಕೊಂಬಿಡಿ, ಬೇರೆ ನಾನೇ ನೋಡ್ಕೊಳ್ತೇನೆ, ನೀವು ಏನೇ ವಿಚಾರ ಮಾಡಬೇಡಿ, ಅದು ಉಳಿದ ಎಲ್ಲ ವ್ಯವಸ್ಥೆ ನಾವು ಮಾಡ್ಕೊಳ್ತೀವಿ ಅಂತ. ಅಂದರೆ ನಾವು ಮಾಡಿದ ತಪ್ಪಿಗೆ ಅದೊಂದು ಪ್ರಾಯಶ್ಚಿತ್ತ ಅಂತೇಳಿ ನನ್ನ ಅನಿಸಿಕೆ ಅಷ್ಟೇ. ಇಲ್ಲ ಇಲ್ಲ ಸರ್ ನೀವು ಹೇಳಿ ಸಾಕು ಪ್ರೆಸ್ ಮೀಟ್ ಅಂತೇಳಿ. ಆದರೆ ಒಂದು ಕಂಡೀಷನ್, ರಮ್ಯಾ ಅದಕ್ಕೆ ಬರಬಾರ್ದು,
ಓ
ನಿಮ್ಗೆ ಏನು ಹೇಳಬೇಕು ಅದೆಲ್ಲ ಅಲ್ಲಿ ಹೇಳಿ ಅಂತೇಳಿ. ಆಯ್ತು ಸರ್ ನೀವೇನು ಹೇಳ್ತಾರೆ ಹಂಗೆ ಅಂತ. ಅಶ್ವಿನಿ ರಾಮ್ ಪ್ರಸಾದ್ ಅರೇಂಜ್ ಮಾಡಿದರು ಪ್ರೆಸ್ ಮೀಟ್. ಆಯಿತು, ಮುಗೀತು. ಮುಗ್ದ ಮೇಲೆ ನಾನು ಹೊರಗೆ ಬಂದೆ. ಹೊರಗೆ ಬಂದು ಆ ಪ್ರೆಸ್ ಮೀಟ್ ಫಸ್ಟ್ ಅರೇಂಜ್ ಆಗಿತ್ತಲ್ಲ, ಆ ಜಾಗದ ಬಾಗಿಲು ತೆಗೆದು ನೋಡ್ತೀನಿ, ರಮ್ಯಾ ಈಗ ಕೂತ್ಕೊಂಡಿದ್ದಾರೆ.
ಹ್ಞೂ
ಅಷ್ಟೊತ್ತು ಪ್ರೆಸ್ ಮೀಟ್ ಮುಗಿಯಷ್ಟೊತ್ತು ನನಗೆ ಒಳಗೆ ಏನೋ ಆಗೋಯ್ತಪ್ಪ, ಅಯ್ಯೋ ನಮ್ಮ ಹುಡುಗಿ ಅಂತ ಅನ್ನಿಸ್ತು, ನಮ್ಮ ಮನೆ ಮಗಳು, ಅಕಸ್ಮಾತ್ ನನ್ನ ಮಗಳೇ ಆಗಿರ್ತಿದ್ರೆ ನಾನು ಆ ಥರ ವರ್ತಿಸಿದ್ನ, ಇಂತೆಲ್ಲ ತಲೆ ತಿನ್ಲಿಕ್ಕೆ ಶುರು ಆಯಿತು. ಅಯ್ಯೋ ಪಾಪ, ಇದು ಪರ್ಯಾಯವಾಗಿ ನಾನು ಬೇರೆ ಏನಾದರೂ ಮುಂದೆ ಏನಾದ್ರು ಮಾಡಬೇಕು, ಇದು ಇಲ್ಲಿಗೆ ಇಷ್ಟು ಇರಬೇಕು. ಯಾಕಂದರೆ ಕೇಳಿದ ರೀತಿ ಇದೆಯಲ್ಲ ದಾಷ್ಟ್ಯ, ನಿಮ್ಮನ್ನು ಯಾರು ಕರೆದ್ರು ಇಂಥದ್ದೆಲ್ಲ, ಅದು ನನಗೆ ನನಗೆ ಅಂತಲ್ಲ, ಯಾವುದೇ ಜರ್ನಲಿಸ್ಟಿಗೆ ಅದು ಇಷ್ಟ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ, ನುಂಗ್ಲಿಕ್ಕೂ ಸಾಧ್ಯ ಇಲ್ಲ. ಹೋದೆ, ಕಾರ್ ಹತ್ಕೊಂಡು ಹೋದೆ. ಹೋಗ್ತಾ ಇದ್ದಾಗ ಸದಾಶಿವನಗರದಲ್ಲಿ ಬರ್ತೀನಿ, ಫೋನ್ಗಳು ಬರ್ಲಿಕ್ಕೆ ಶುರು ಆಯಿತು. ಎಲ್ಲಿ ಮೀಡಿಯಾದಿಂದ ಬನ್ನಿ, ಪ್ಯಾನಲ್ ಡಿಸ್ಕಷನ್ಗೆ ಬನ್ನಿ ಅಂತೇಳಿ. ಅಯ್ಯೋ ಮಾರಾಯ, ನಾನು ಅದಕ್ಕೆಲ್ಲ ಅಂಥದ್ದೆಲ್ಲ ನನ್ನ ಉದ್ದೇಶ ಏನಿಲ್ಲ. ಆ ಮೊಮೆಂಟ್ನಲ್ಲಿ ಏನಾಗಿತ್ತೋ ಅದನ್ನು ಪ್ರತಿಭಟಿಸಬೇಕಿತ್ತು ಅಷ್ಟೇ ಹೊರತು ಆ ರಮ್ಯನನ್ನು ಹೀಗಿಳಬೇಕು, ಆಕೆ ಬಗ್ಗೆ ವಿರೋಧವಾಗಿ ಮಾತಾಡಬೇಕು ಅನ್ನೋ ನಥಿಂಗ್ ಇಲ್ಲ. ಅವಳು ಬಿಟ್ಟೋದ ಸೀಟ್ ಏನಿದೆಯೋ ಅದು ಯಾವತ್ತೂ ಅಲ್ಲಿ ಇರಬೇಕು, ರಮ್ಯ ಇರಬೇಕು, ರಮ್ಯ ಇದ್ರೇ ಅದಕ್ಕೆ ಒಂದು ಶೋಭೆ ಅಂತೇಳಿ ಎಲ್ಲ ಹೇಳಿದೆ. ಆದರೂ ಇದು ವಾಯ್ಸ್ ತೊಗೊಂಡಿರಲಿ ಟಿ ವಿಯಲ್ಲಿ. ಸೊ ಆಮೇಲೆ ನಾನು ಮನೆಗೆ ಹೋದಾಗ ನೋಡಿದ್ದು ಇದು ಸೀನು, ಬಾಯ್ಕಾಟ್ ಮಾಡೋ ರೀತಿ.
ಸೊ ಒಟ್ಟಿನಲ್ಲಿ ಬಾಯ್ಕಾಟ್ ಅಂತೂ ಆಗೋಯ್ತು. ಈ ಕಡೆ ರಮ್ಯಾ ಅವ್ರ ಹಾರ್ಟ್ ಬ್ರೇಕ್ ಹೋಯ್ತು. ಈ ಸ್ಟೋರಿ ಕೇಳಿ ನನಗೂ ಹಾರ್ಟ್ ಬ್ರೇಕ್ ಆಗೋಯ್ತು ಸರ್.
ಆರ್ಟ್ ಬೇಕಾಗಲಿಕ್ಕೆ ಇನ್ನು ಮುಂದಿಂದಿದೆ.
ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ
ಸರ್,
ಇರಿ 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 ಈರಮ್ಮ ಈರಮ್ಮ ನಾನು ಹೇಳೋದು ತುಂಬ ಇದೆ ರಮ್ಯ ಬಗ್ಗೆ.
ರಮ್ಯಾ ಅವ್ರ ಬಗ್ಗೆ.
ಹಾರ್ಟ್ ಬ್ರೇಕ್ ಆಗಬೇಕಾಗಿಲ್ಲ, ಅದು ಡಿಸೆಕ್ಟ್ ಮಾಡ್ತಾ ಇರೋದು ಅದು ಸಿನಿಮಾದ್ದು, ರಮ್ಯಾರಲ್ಲ. ಒಂದು ಪುಸ್ತಕ ಬರೆದಿದ್ದೆ ನಾನು, ಅಲ್ಲ ಒಂದು ಸಿನಿಮಾಕ್ಕೆ ಸಂಬಂಧ ಮೂವತ್ತೈದು ಪುಸ್ತಕ ಬರೆದೀನಿ, ತರ್ಟಿ ಫೈವ್ ಪುಸ್ತಕ ಬರೀ ಸಿನಿಮಾ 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 ಬರೆದೀನಿ.
ಹೌದು.
ಅದರಲ್ಲಿ ಒಂದು ನೆನಪಿನ ಅಂಗಳದಲ್ಲಿ ಶಂಕರ್ನಾಗ್ ಅಂತ, ಅದನ್ನು ಪರಶಿವಪ್ಪನವರು ಸ್ನೇಹ ಬುಕ್ ಹೌಸ್ ಅವರು ಪಬ್ಲಿಷ್ ಮಾಡಿದರು. ಪ್ರಿಂಟಾಗಿ ಬಂದಿದೆ ಪುಸ್ತಕ. ಅವ್ರು ಕೇಳ್ತಾರೆ ನನ್ನ ಹತ್ರ, ಸರ್ ಇದು ಯಾರ ಕೈಲಿ ರಿಲೀಸ್ ಮಾಡ್ಬೋದು ಅಂತ. ನೀವು ಹೇಳಿ ಸರ್, ನೀವು ಯಾರು ಹೇಳ್ತಾರೋ ನಾನು ಅದನ್ನು ರೆಡಿ ಅಂತ. ರಮ್ಯಾ ಅಂತ ಹೇಳಿದರು. ಡಗ್ ಅಂತ ರಮ್ಯಾ ಕೈಲಿ ನೆನಪಿನ ಅಂಗಳದಲ್ಲಿ ಪುಸ್ತಕ ರಿಲೀಸ್ ಮಾಡಿ, ಶಂಕರ್ನಾಗ್ ಪುಸ್ತಕ ರಿಲೀಸ್ ಮಾಡ್ತಾ ಇರೋದು ಮಾಡೋದು ಅಂತೇಳಿ ಅವರು ಹೇಳಿದಾಗ ಏನು ಕೆಲವು ತಿಂಗಳಾಗಿತ್ತಷ್ಟೇ, ಅಷ್ಟರಲ್ಲೇ ಮತ್ತೆ ವಾಪಸ್ ನಾನು ಹೋಗೋದು ಕರೆಯೋದು ಹೇಗೆ ಅಂತ. ನಿಮಗೆ ಅವರು ಬೇಕು ತಾನೆ, ಅದು ನನ್ನ ಕಾನ್ಫಿಡೆನ್ಸ್ ಇದೆಯಲ್ಲ ಅದು ನನಗೆ ಖುಷಿಯಾಗೋದು, ಬೆನ್ನು ತಟ್ಟುವಂಥ ಕಾನ್ಫಿಡೆನ್ಸ್ ಕೆಲವೊಮ್ಮೆ ಕೆಲವೊಮ್ಮೆ ಬರೋದು ಅದು. ನಾನು ಅದು ಅವ್ರ ಎದುರೇ ಫೋನ್ ಮಾಡಿದೆ ರಮ್ಯಾ ಅವರಿಗೆ, ಎಸ್ ಸರ್ ಏನು ವಿಷಯ, ಇದ್ದಕ್ಕಿದ್ದ ನೆನಪಾಯ್ತಲ್ಲ ಅಂತ ರಮ್ಯಾ ಅವರು. ನಾನು ಇಲ್ಲ ಒಂದು ಸಲ ಭೇಟಿ ಆಗಬೇಕಲ್ಲಮ್ಮ ಅಂತೇಳಿ, ಬನ್ನಿ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಒಂದು ಕಾಟೇಜ್ನಲ್ಲಿದ್ದರು, ಬನ್ನಿ ಅಲ್ಲಿಗೆ ಬನ್ನಿ ಮಾತಾಡೋಣ ಅಂತೇಳಿ ಹೋದೆ. ಹೋದಾಗ ಬಿಸಿ ಬಿಸಿ ಕಾಫಿ ಕೊಟ್ಟರು, ಕಾಫಿ ಕುಡಿದೆ. ಸೊ ಏನಾದರೂ ಅದರ ಹಳೆದೆಲ್ಲ ಮಾತಾಡ್ಬಿಡ್ತಾರ ಅಂತ ನನ್ನ ಕಳ್ಳನ ಮನಸ್ಸು ಹುಳ್ಳು ಹುಳ್ಳಾಗಿ, ಕಳ್ಳ ಅಲ್ಲ ಆದರೆ ಹುಳ್ಳು ಹುಳ್ಳಾಗೆ ಆಗಿತ್ತಂತ ನನಗೆ ನಿಜ.
ಕರೆಕ್ಟ್.
ಕೇಳಿಬಿಟ್ರೆ ಏನು ಹೇಳೋದು ಅಂತೇಳಿ ಅಲ್ಲಿ ಇಲ್ಲ ಕೇಳಿಲ್ಲ. ಆ ಅಮ್ಮನ ಸಂಸ್ಕಾರ ಇದೆಯಲ್ಲ, ನಮೋ ನಮಃ, ಕೇಳಲೇ ಇಲ್ಲ. ಯಾವ ಅದರ ನಂತರ ಯಾವ ತುಂಬ ಸಲ ಭೇಟಿಯಾಗಿದ್ದೀನಿ, ಅಲ್ಲಿವರೆಗೆ ಇಲ್ಲಿವರೆಗೂ ಕೇಳಿದ್ದಿಲ್ಲ, ಆ ಘಟನೆಯನ್ನು ನೆನಪು ನೆನಪು ಮಾಡಲಿಲ್ಲ ರಮ್ಯಾ. ಸೊ ಇದು ಪುಸ್ತಕ ಬರೆದಿದ್ದೇನೆ ಶಂಕರ್ನಾಗ್ ಅವರದ್ದು. ನನಗೆ ಎಲ್ಲ ಸಮಾರಂಭ ಮಾಡಿಕೊಂಡು ರಮ್ಯನ ಕರೆದು ಸ್ಟೇಜ್ ಮೇಲೆ ಬಿಡುಗಡೆ ಮಾಡುವಂಥ ಇದಿಲ್ಲ. ಬಟ್ ನೀವು ಎಲ್ಲಿ ಯಾವ ಸಿನಿಮಾದ ಸ್ಪಾಟ್ನಲ್ಲಿರ್ತೀರೋ, ಸೆಟ್ನಲ್ಲಿರ್ತೀರೋ ಅಲ್ಲಿಗೆ ನಾನು ಪುಸ್ತಕ ತೊಗೊಂಡು ಬರ್ತೀನಿ. ಅಲ್ಲಿ ಒಂದು ನಿಮ್ಮ ಸೆಟ್ ಯಾರು ಯಾರಿದ್ದಾರೋ ಸಿನಿಮಾಕ್ಕೆ ಸಂಬಂಧಪಟ್ಟವರು ಟೀಮ್ ಏನಿದೆಯೋ ಅವರ ಎದುರು ಈ ಪುಸ್ತಕ ಬಿಡುಗಡೆ ಮಾಡೋಣ ಅಂತ ಹೇಳಿ. ಖಂಡಿತ ಸರ್ ಮಾಡೋಣ ಅಂತ ಹೇಳಿದ್ರು. ಎಲ್ಲಿ ಅಂತೇಳಿ, ಕಂಠೀರವ ಸ್ಟುಡಿಯೋದಲ್ಲಿ ಸಂಜು ವೆಡ್ಸ್ ಗೀತಾ, ನಾಗಶೇಖರ್ ಡೈರೆಕ್ಟರ್, ಅದರ ಶೂಟಿಂಗ್ ನಡೀತಾ ಇತ್ತು, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ರು.
ಹೌದು. ಹ್ಞೂ
ಹೋದ್ವಿ. ಅಲ್ಲಿ ಶಂಕರ್ನಾಗ್ ದೊಡ್ಡ ಅಭಿಮಾನಿ ನಾಗಶೇಖರ್. ಆ ಸಿನಿಮಾನ ಯಾವುದು ಅವರೇನು ಇದು ಸಂಜು ವೆಡ್ಸ್ ಗೀತಾ ಶಂಕರ್ನಾಗಿ ಅರ್ಪಿಸ್ತಾರೆ ಅಂತ ಯೋಚನೆ ಮಾಡಿದ್ದಾರೆ.
ಸಂಜು ಹೌದು
ನಾನು ಇದು ಪುಸ್ತಕ ರಿಲೀಸ್ ಬೇರೆ, ಅವರಿಗೆ ಖುಷಿಯಾಗ್ಬಿಡ್ತು. ಸತ್ಯ ಹೆಗಡೆ ಇದ್ದಾರೆ ಕ್ಯಾಮ್ರಾಮನ್. ಸೊ ಪುಸ್ತಕ ರಿಲೀಸಲ್ಲಿ ಮಾಡಿದರು, ಮಾಡಿಬಿಟ್ಟು ಮಾತಾಡಿದರು ತುಂಬ ಚೆನ್ನಾಗಿ. ಅಲ್ಲೂ ಕೂಡ ಯಾವುದೋ ಈ ಬಾಯ್ಕಾಟಿನ ವಿಚಾರ ಆಗಲಿ, ಇದು ಯಾವುದ್ರ ಬಗ್ಗೆ ಒಂದು ನಯಾ ಪೈಸೆಯ ಒಂದು ಸುದ್ದಿ ಕೂಡ ಅವರು ಮಾತಾಡಲಿಕ್ಕೆ ಹೋಗಿಲ್ಲ, ವಿಷಯನ ಮಾತಾಡಲಿಕ್ಕೆ ಹೋಗಿಲ್ಲ. ಸೊ ಅಷ್ಟು ಚಂದದ ಸಂಬಂಧ ನಾನು ಇನ್ನೂ ಉಳಿಸ್ಕೊಂಡಿದ್ದೇನೆ. ಇನ್ನೂ ಒಂದು ಒಂದು ಇನ್ಸಿಡೆಂಟ್ ಏನಂದರೆ, ಮಂಗಳೂರಿಗೆ ಹೋಗಿದ್ದೆ. ಖುಷಿಯಾಗುತ್ತಾ ಈಗ ಹೇಳೋ ಇದು ಇನ್ನೂ ಖುಷಿ ಅಂತ
ನಿಜವಾಗ್ಲೂ ಖುಷಿ ಆಗ್ತದೆ ಸರ್. ಈ ಬ್ರೇಕ್ ಆಗಿರೋ ಹಾರ್ಟ್ಗೆ ಬೆಣ್ಣೆ ಹಚ್ದಂಗೆ ಆಗ್ತಾ ಇದೆ ಸರ್.
ಡಿಸೆಕ್ಟ್ ಮಾಡಿದ ಹಾರ್ಟಿಗೆ. ಸೊ ಮಂಗಳೂರಿಗೆ ಹೋಗಿದ್ದೆ, ಸಂತೋಷ್ ಪೈ ಅಂತೇಳಿ ನನ್ನ ಗೆಳೆಯರ ಜೊತೆ ಹೋಗಿದ್ದೆ. ಗಣೇಶಣ್ಣ ನೀವು ಬರಬೇಕು ನನ್ನ ಜೊತೆ ಅಂತೇಳಿ ಹೋದೆ. ಅದು ಒಂದು ವಟಾರ, ಒಂದು ಫ್ಲ್ಯಾಟ್, ಅದು ಹಳೇ ಫ್ಲ್ಯಾಟ್ ರೀತಿ, ಈಗ ಹೊಸ್ತು ಇದಲ್ಲ, ಹೀಗೆ ಇದು ಹೀಗೆ ಇದೆ ಫ್ಲ್ಯಾಟ್ಗಳೆಲ್ಲ. ಮಧ್ಯದಲ್ಲಿ ದೊಡ್ಡ ಅಂಗಳ, ದೊಡ್ಡ ಅಂಗಳ, ಅಲ್ಲಿ ಮಧ್ಯದಲ್ಲಿ ಒಂದು ಚೇರು.
ಹ್ಞೂ
ಸಂತೋಷ್ ಪೈ ನನ್ನನ್ನು ಆ ಚೇರ್ನಲ್ಲಿ ಕೂರಿಸಿದ್ರು. ಏನಿದೆ ಇಷ್ಟು ಖಾಲಿ ಖಾಲಿ ಏನು ಇದು ಯಾಕೆ? ಒಂದು ಹತ್ತು ನಿಮಿಷದಲ್ಲಿ ಆ ಇಡೀ ಫ್ಲ್ಯಾಟ್ನ ಮಂದಿ ಓಡ್ಕೊಂಬಂದರು, ಪೂರ್ತಿ ಕೂತ್ಕೊಂಡ್ಬಂದ್ರು. ನನಗೆ ಭಯ, ಆತಂಕ, ಮುಜುಗರ, ಇದು ಯಾಕೆ ಈ ಪೈಗಳು ಈ ಥರ ನನ್ನನ್ನು ಸಿಕ್ಸಾಕೊಂಡ್ರು ಅಂತೇಳಿ ನೋಡ್ತೀನಿ.
ಓ
ಅವರೆಲ್ಲ ಬಂದು ಕೂತ್ಕೊಂಡು ಹೇಳಿ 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 ಅಂತ ಪೈಗಳಿಗೆ ಹೇಳಿ ಹೇಳಿ, ಏನು ಹೇಳಿದ್ರಿ, ಇಷ್ಟು ಜನ ಕೂತ್ಕೊಂಡಿದ್ರು ಅವ್ರ ಮುಂದೆ ನಾನು ಏನು ಹೇಳಲಿ ಅಂತೇಳಿ. ಇಲ್ಲಿಲ್ಲ, ಇವರು ಅಷ್ಟೂ ಜನನೂ ರಮ್ಯಾ ಅಭಿಮಾನಿಗಳು.
ಓ
ಆ ಇನ್ಸಿಡೆಂಟ್ ಏನು ನಡೀತೋ ಅದನ್ನು ಅವ್ರಿಗೆ ಗೊತ್ತು, ಗಣೇಶಣ್ಣ ಅದರಲ್ಲಿ ಪಾರ್ಟಿಸಿಪೇಟ್ ಇದೆ, ಪಾರ್ಟಿಸಿಪೇಷನ್ ಇದೆ ಅಂತೇಳಿ. ಈಗ ಆ ಇನ್ಸಿಡೆಂಟನ್ನು ನೀವು ಇವರಿಗೆ ಹೇಳಬೇಕು ನೀವು. ಇರೀ ಸ್ವಾಮಿ, ನೀವು ಮೊದಲೇ ಹೇಳಿರ್ತಿದ್ದೆ ಬರ್ತಾನಿರಲ್ಲ. ಬಟ್ ಹೇಳಿದೆ ನಾನು, ಇಲ್ಲಿ ಇಲ್ಲಿಗೆ ಏನು ಹೇಳಿದ್ನೋ ಅದನ್ನು ಹೇಳಿದೆ. ಹೇಳಿದಾಗ ಒಂದು ಕ್ಲ್ಯಾಪ್ ಬಿತ್ತು, ಯಪ್ಪ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆದರೆ ಲಾಸ್ಟಿಗೆ ಒಂದು ಹೇಳಿದೆ, ರಮ್ಯ ಯಾವತ್ತಿದ್ದರೂ ರಮ್ಯನೇ. ಸೊ ಅದು ನಮ್ಮ ಕನ್ನಡದ ಕನ್ನಡ ಚಿತ್ರರಂಗದ ಆಸ್ತಿ. ಆಕೆ ಅವರು ಬಿಟ್ಟೋದ ಆಮೇಲೆ ಹೋದ್ರಲ್ಲ, ಆ ಚೇರ್ ಯಾವಾಗಲೂ ಖಾಲಿ ಇರುತ್ತೆ ಅಲ್ಲಿ. ಆ ಖಾಲಿ ಇದ್ದ ಚೇರ್ ತುಂಬಬೇಕಿದ್ರೆ ಮತ್ತೆ ರಮ್ಯನೇ ಬರಬೇಕು, ಆಲ್ಟರ್ನೇಟಿವ್ ಇಲ್ಲ, ರಮ್ಯನಿಗೆ ಆಲ್ಟರ್ನೇಟಿವ್ ಇಲ್ಲ. ಮತ್ತು ಹೃದಯವಂತ ಕಲಾವಿದೆ ಆಕೆ. ನೋಡಿದರೆ ಆ್ಯಟಿಟ್ಯೂಡು ಅದು ಇದು ಅಂತೇಳಿ ಸುದೀಪ್ ಬಗ್ಗೆ ನಾವು ಮಾತಾಡಲ್ವ, ಜನ ಮಾತಾಡ್ತಾರೆ.
ನಿಜ, ಹೌದು
ಅದಲ್ಲ, ನಮಗೆ ಸುದೀಪ್ ಗೊತ್ತಿರೋದ್ರಿಂದ ಸುದೀಪ್ ಆ್ಯಟಿಟ್ಯೂಡ್ ಬಗ್ಗೆ ನಾವು ಮಾತಾಡಬೇಕಾಗಿಲ್ಲ. ಸೇಮ್ ರಮ್ಯಾ ಅಷ್ಟೇ, ತುಂಬ ಹೃದಯವಂತ ನಟಿ ಆಕೆ. ಬರಲಿ, ಮತ್ತು ನಮ್ಮ ಜೊತೆ ಸೇರಲಿ, ಕನ್ನಡ ಸಿನಿಮಾದಲ್ಲಿ ಮಾಡಲಿ, ಹೋಲ್ ಹಾರ್ಟೆಡ್ಲಿ ಇನ್ವೈಟ್ ಮಾಡ್ತೀನಿ. ಬಾರಮ್ಮ ತಾಯಿ ರಮ್ಯಾ.
ಸರ್. ಹಾಗೆಯೇ ಅರಸು ಸಿನಿಮಾ ಬಗ್ಗೆ ಇನ್ನೂ ಸಾಕಷ್ಟು ವಿಷಯಗಳಿದೆ ಮಾತಾಡೋದು. ಅದರಲ್ಲೂ ಎಸ್ಪೆಷಲಿ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂತಲೇ ಇದೆ. ದರ್ಶನ್ ಅವ್ರು ಬರ್ತಾರೆ, ಆದಿತ್ಯ ಅವ್ರು ಬರ್ತಾರೆ, ಹಾಗೆಯೇ ಕೋಮಲ್ ಕುಮಾರ್ ಅವರ ಕಾಮಿಡಿ ಆಗಿರ್ಬೋದು, ಶ್ರೀನಿವಾಸ್ ಮೂರ್ತಿ ಅವರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಆ Characterisation ತುಂಬ ಚೆನ್ನಾಗಿದೆ.
Yes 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 yes.
ಗಣೇಶ್ ಸರ್, ರಮ್ಯಾ ಅವ್ರ ಬಗ್ಗೆ ಮಾತಾಡ್ತಿದ್ವಿ. ಆ್ಯಂಡ್ ಹೇಳಬೇಕಂದ್ರೆ ಅರಸು ಸಿನಿಮಾ ರಮ್ಯಾ ಅವ್ರಿಗೆ ಒಂಥರ ಹ್ಯಾಟ್ರಿಕ್ ಗೆಲುವನ್ನು ತಂದುಕೊಡ್ತು. ಮೊದಲನೇದಾಗಿ ಅಭಿ ಮಾಡಿದ್ರು, ಅದು ಅಪ್ಪು ಸರ್ ಜೊತೆಗೇನೆ. ಹಾಗೆ ಸೆಕೆಂಡು ಆಕಾಶ್ ಮಾಡಿದ್ರು, ಹಾಗೆಯೇ ಥರ್ಡ್ ಒನ್ನು ಕೂಡ ಅರಸು ಸೂಪರ್ ಹಿಟ್ ಆಯಿತು ಸರ್. ಇದರಲ್ಲಿ ಎಸ್ಪೆಷಲಿ ಅವರೊಂದು ಇಂಟ್ರೋ ಇಂಟ್ರೊಡಕ್ಷನ್ ಸೀನ್ ಇದೆ. ಪುನೀತ್ ರಾಜ್ಕುಮಾರ್ ಅವ್ರು ಕಾರಲ್ಲಿ ಕೂತಿರ್ತಾರೆ, ಆ ಕಡೆಯಿಂದ ರಮ್ಯಾ ಅವ್ರು ಬಸ್ ಸ್ಟಾಪಲ್ಲಿ ನಿಂತಿರ್ತಾರೆ.
ಅದು ಹೆಂಗಿದೆ ಅಂತಂದರೆ ಆ್ಯಕ್ಚುಲಿ ಅಲ್ಲಿ ನೋಡಿ ಪುನೀತ್ ರಾಜ್ಕುಮಾರ್ಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಅದು ನೋಡ್ತಿದ್ದಂಗೆ ಬರೀ ಪುನೀತ್ ರಾಜ್ಕುಮಾರ್ ಅವ್ರ ಒಬ್ರಿಗೆ ಅಲ್ಲ, ನಮಗೂ ಕೂಡ <laughs> ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಯಾರೇ ನೋಡಿದ್ರು ಹಂಗೆ ಆಗುತ್ತೆ ಸರ್. ಅಷ್ಟು ಚೆನ್ನಾಗಿ ತೋರಿಸ್ಯಾರ ಆ ಕ್ಯಾರೆಕ್ಟರ್ನ. ಆ್ಯಂಡ್ ಆ ಕ್ಯಾರೆಕ್ಟ್ರು ಬಿಲ್ಡ್ ಮಾಡಿರೋದು ಅದೇ ರೀತಿಯೇ. ಒಂದು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಒಂದು ಚಾಲೆಂಜ್ ಕೊಡ್ತಾರೆ, ಪ್ರಪೋಸಲ್ ಕೊಟ್ಟಾಗ, ಮದುವೆ ಆಗ್ತೀನಿ ಅಂದಾಗ ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಬ ಅಂತ. ಇದು ಆ ಕಾಲಕ್ಕೆ ಐದು ಸಾವಿರ ರೂಪಾಯಿ, ಬಟ್ ಎಷ್ಟು ಒಂದು ಎಫೆಕ್ಟ್ ಆಗುತ್ತೆ ಒಂದು ಸಿನಿಮಾನೇ ಅದ್ರ ಮೇಲೆ ಒಂದು ನಿಂತಿರುತ್ತಲ್ವ. ಅವ್ರ ಜೀವನ ಜೀವನ ಕಲ್ತ್ಕೊಳ್ತಾರೆ, ಎಷ್ಟು ಪಾಯಿಂಟ್ಸ್ ಕಲ್ತ್ಕೊಳ್ತಾರೆ ಪುನೀತ್ ರಾಜ್ಕುಮಾರ್ ಅಲ್ಲಿಂದ. ಸರ್ ಅದ್ರ ಬಗ್ಗೆ ಹೇಳೋದಾದ್ರೆ.
ಅದೇ ಇದು ಮೂಲ ಕತೆಗಾರ ಇದ್ದಾನಲ್ಲ ಜನಾರ್ದನ್ ಮಹರ್ಷಿ, ಅವನಿಗೆ ಒಂದು ಹ್ಯಾಟ್ಸಪ್ ಒಂದು ತಲೆಬಾಗಲೇಬೇಕು. ಯಾಕಂದರೆ ಒಂದು ಐದು ಸಾವಿರ ರೂಪಾಯಿಯ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಒಂದು ಇಡೀ ಸಿನಿಮಾದ ಚಿತ್ರಕಥೆ ಬರೆಯೋದಂದರೆ ಅದು ಸಾಮಾನ್ಯ ಕೆಲಸ ಅಲ್ಲ. ನಡು ನಡುವೆ ನಾವು ಏನು ನೋಡ್ತೀವೋ, ರಮ್ಯಾ ಆಗಲಿ ಮೀರಾ ಜಾಸ್ಮಿನ್ ಆಗಲಿ, ಎರಡು ಕ್ಯಾರೆಕ್ಟರ್ ಬಂದು ಹೋಗೋದಿಲ್ಲ, ಅವ್ರು ಪೈಪೋಟಿ ಅವರಿಗೆ, ಇಬ್ಬರಲ್ಲೂ ಪೈಪೋಟಿ ಸಹಜವಾಗಿ ಇರಲೇಬೇಕಾದ್ದು ಅಲ್ವಾ.
ಹೌದು,
ಅವಳು ಮನೆ ಮಗಳಾಗಿ ಮೀರಾ ಜಾಸ್ಮಿನ್ ಹೇಗೆ ಮಾಡಿದ್ರೆ, ನಮ್ಮ ಮನಸ್ಸಿನ ಮಗಳಾಗಿ ಇವಳು ರಮ್ಯಾ ಆ್ಯಕ್ಟ್ ಮಾಡಿದ್ದು, ಅಷ್ಟು ಚೆಂದಾಗಿ ಮಾಡಿದ್ದಾರೆ.
ನಿಜ.
ಸೊ ಐದು ಸಾವಿರ ರೂಪಾಯಿ ಅದೊಂದು ಕಾರಣ ಅಷ್ಟೆ. ಅವನಿಗೆ ಕೋಟ್ಯಾಧಿಪತಿ, ಕೋಟಿ ಕೋಟ್ಯಾಧಿಪತಿ, ಆತನಿಗೆ ಬಡತನ ಅಂದರೆ ಏನು ಅಂತ ಕ ಗೊತ್ತಿರಬೇಕು ಎಂಬ ಉದ್ದೇಶಕ್ಕಾಗಿ ಅದೊಂದು ಕ್ಲಾಸ್ ಹಾಕಿರೋದು. ಆ ಸೀಕ್ವೆನ್ಸ್ ಇದೆಯಲ್ಲ, ನಮ್ಮ ಶ್ರೀನಿವಾಸ ಮೂರ್ತಿ ಅದರ ಎದುರು ಇವಳು ಮಾತಾಡೋ ಮಾತಾಡೋ ರೀತಿ, ಗತ್ತು ಗೈರತ್ತು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಹೌದು, ಹ್ಞೂ,
ಅಲ್ಲಿ ಶ್ರೀನಿವಾಸ ಮೂರ್ತಿ ಅದ್ಭುತ ನಟ, ಪುನೀತ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅದ್ಭುತ ನಟನೆ ಪುನೀತ್ ಕೂಡ. ಅವರಿಬ್ಬರನ್ನ ಎರಡು ಎರಡು ದೈತ್ಯರನ್ನು ಮಧ್ಯೆ ನಿಲ್ಲಿಸ್ಕೊಂಡು ಆಕೆ ಮಾತಾಡೋ ರೀತಿ ಇದೆಯಲ್ಲ, ಅದನ್ನು ಮೀರಿಸ್ಕೊಂಡು ಹೋಗಿ ಆ್ಯಕ್ಟ್ ಮಾಡೋದಂದರೆ ಅದು ಸಾಮಾನ್ಯ ಇದಲ್ಲ, ಅದು ರಮ್ಯಾ ಅಂಥವ್ರಿಗೆ ಮಾತ್ರ ಸಾಧ್ಯ. ಸಾಧ್ಯ ಆದರೆ ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಅಂತೇಳಿ ಅಲ್ಲೇ ಎಲ್ಲ ವಾಚ್ ಗೀಚ್ ಎಲ್ಲ ಬಿಚ್ಚಿಟ್ಟು ಹೋಗೋ ಸೀನ್ ಇದೆಯಲ್ಲ, ಏಯ್ ನಾವೇ ಆ ಕ್ಯಾರೆಕ್ಟರ್ ಆಗಿಬಿಡ್ತೀವಿ. ಸುಮ್ಮನೆ ತಮಾಷೆ ಅಲ್ಲ, ಯಾರು ಅದಕ್ಕೆ ಏಜ್ ಬಾರ ಏನಿಲ್ಲ, ಒಂದು ಸವಾಲನ್ನು ಸ್ವೀಕರಿಸೋ ರೀತಿ ಅದು.
ನಿಜ ನಿಜ.
ಎದ್ದು ಹೊರಟ್ಬಿಡ್ತಾನಲ್ಲ, ಅಲ್ಲಿಂದ ಶುರು ಆಗ್ತದೆ ಸಿನಿಮಾ ಹೇಗೆ ಅಂತೇಳಿ.
ಕಣ್ಣು ಕಣ್ಣುಗಳು ಸೇರಿ ಈ ಜೀವ ಜೀವಗಳು ಜಾರಿ ಶುರುವಾಯ್ತು ಪ್ರೀತಿ ನನ್ನ ಮನದಲ್ಲಿ.
ಆಮೇಲೆ ಸತ್ಯಜಿತ್ ಅವರು ಒಂದು ಕ್ಯಾರೆಕ್ಟ್ರು ಬರ್ತಾರೆ, ಒಂದು ಹೋಟೆಲ್ ಇರ್ತಾರೆ, ಇವರು ಹೋಟ್ಲಲ್ಲಿ ಕೇಳ್ತಾರೆ, ದಿನ ಮೂರೊತ್ತು ಇಲ್ಲೇ ಊಟ ಮಾಡ್ತೀನಿ, ಆದರೆ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿ.
ಯಾವನೇ ಹುಚ್ಚ, ಎಂಥದವ್ರೆಲ್ಲ ಬರ್ತಾರೆ ನಮ್ಮ ಹೋಟ್ಲಿಗೆ. ಎಸ್,
ಆಮೇಲಿಂದ ಅಜ್ಜಿ ಸಿಗ್ತಾರೆ, ಬಾಳೆಹಣ್ಣು ತಿಂತಾರೆ. ಸೊ ಆಮೇಲಿಂದ ಫೈಟ್ಸ್ ಆಗಿರ್ಬೋದು ಸರ್, ಪಿ ಎನ್ ಸತ್ಯ ಅವ್ರು ಬರ್ತಾರೆ. ಸೊ ಕತೆ ಹೆಂಗೆ ಹೋಗುತ್ತೆ ಅಂತಂದರೆ, ಎಲ್ಲೋ ಒಂದು ರಿಚ್ ಆಗಿ ಒಂದು ಲೈಫನ್ನು ಎಂಜಾಯ್ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಹೀರೋ ಕೊನೆಗೆ ಇಲ್ಲಿ ಬಂದು ಸನ್ರೈಸು ನೋಡ್ತಾರೆ, ಎದ್ದು ದಿನ ಬೆಳಗ್ಗೆ ಎದ್ದು ಒಂದು ಸೀರೆ ಅಂಗಡಿಗೆ ಕೆಲ್ಸಕ್ಕೆ ಸೇರ್ಕೊಳ್ತಾರೆ, ಐದು ಸಾವಿರ ರೂಪಾಯಿಗೋಸ್ಕರ ಕಷ್ಟಪಡ್ತಾರೆ.
ಆ ಆ ಸ್ಟ್ಯಾಚ್ಯೂಗೆ ಸೀರೆ ಉಡಿಸೋ ಸೀಕ್ವೆನ್ಸ್ ಇದೆಯಲ್ಲ, ಅದು ಪ್ರಾಕ್ಟೀಸ್ ಮಾಡೋದಲ್ಲ, ಎಷ್ಟು ನೈಜವಾಗಿ ಬಂದಿದೆ ಅಂದರೆ ನಮಗೆ ನೋಡ್ತಾ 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 ಪುನೀತ್ ಅಲ್ಲ, ಕ್ಯಾರೆಕ್ಟರ್ ನಾವೇ ಆಗಿಬಿಡ್ತೀವಿ.
ನಿಜ
ಎಲ್ಲ ಪ್ರತಿಯೊಬ್ಬ ಆಡಿಯನ್ಸ್ ಕೂಡ ಅದನ್ನೇ ಯೋಚನೆ ಮಾಡ್ತಾ ಇರೋದು, ಈ ಕ್ಯಾರೆಕ್ಟರ್ ನಾನೇ ಆಗಿಬಿಡ್ತೀನಲ್ಲಪ್ಪ ಅಂತೇಳಿ.
ನಿಜ
ಅಂದರೆ ಒಂದು ಕತೆ ನಮ್ಮನ್ನು ಸೆಳೆದುಕೊಳ್ಳೋ ರೀತಿ ಆಗ್ತಾ ಇದೆ, ಆ ಗುಣ ಅದಕ್ಕಿದೆ, ಅರಸು ಸಿನಿಮಾಕ್ಕಿದೆ.
ನೀವು ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಸೀರೆ ತಗೊಳ್ಳಿ.
ಯಾಕೆ ಚೆನ್ನಾಗಿಲ್ವಾ?
ನಿಮಗೆ ಯಾವ ಸೀರೆನಾದ್ರೂ ಚೆನ್ನಾಗಿ ಕಾಣುತ್ತೆ, ಆದ್ರೆ ಈ ಸೀರೆ ಮಾತ್ರ ಇವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದ್ರೆ ಈ ಸೀರೆ ಅವ್ರು ತುಂಬಾ ಇಷ್ಟಪಟ್ಟಿದ್ದಾರೆ. ನಿಮಗೆ ಸೀರೆ ನಾನ್ ಸೆಲೆಕ್ಟ್ ಮಾಡ್ಕೊಡ್ತೀನಿ.
ಎಸ್, ಏನೋ ಹೇಳ್ತಾ ಇದ್ದೀರಾ?
ಸರ್, ಅಲ್ಲಿ ಐದು ಸಾವಿರ ರೂಪಾಯಿ ಪ್ರಶ್ನೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ಒಂದು ರೂಪಾಯಿ ಒಂದು ಆಟ ಆಡುತ್ತೆ. ನಿಮ್ಗೆ ನೆನಪಿರ್ಬೋದು, ಅವರು ಒಂದು ರೂಪಾಯಿ ಕಾಯಿನ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ಫೋನ್ ಮಾಡ್ತಾರೆ, ಪಟ್ ಅಂತ ಒಬ್ರಿಗೆ ಕೆಲಸ ಸಿಗುತ್ತೆ, ಪಟ್ ಅಂತ ಇನ್ನೊಬ್ರಿಗೆ ಏನೋ ಮನೆದೇನೋ ಇಶ್ಯೂ ಇರುತ್ತೆ, ಅದೆಲ್ಲ ಸಾಲ್ವ್ ಆಗುತ್ತೆ. ಸೊ ಆ ಒಂದು ರೂಪಾಯಿ ಕೂಡ ಒಂದು ಮಹತ್ವ ತಿಳಿಸ್ಕೊಟ್ಟಿದ್ದಾರೆ.
ಎಸ್ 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 ಅದು ಒಂದು ರೂಪಾಯಿ ಕೇಳುವಾಗ ಆಡಿಯನ್ಸ್ ನಾವು ನೋಡ್ತಾ ಇದ್ದವರು ಒಂದು ಪ್ಯಾಕಿಂಗ್ ಹೇಳ್ತಾನೆ ಇವನು, ಇನ್ನೇನೋ ಅನಾಹುತ ಮಾಡಿಬಿಡ್ತಾನೆ ಅಂತ ಅನ್ನಿಸ್ತೆ. ಬಟ್ ಅದು ದೇವರಿಗೆ ಕಾಣಿಕೆ ಹಾಕ್ಕೊಂಡು ನಾನು ಆನಂದದಿಂದ ಬೇಡ್ತಾ ಇದ್ದೇನೆ ಅಂತೇಳಿ ಹೇಳೋದಿದೆಯಲ್ಲ, ಅದು ಅದ್ಭುತ ಕಲ್ಪನೆ ಕೊಡೋದು.
ನಿಜ ನಿಜ
ಅಲ್ಲಿ ಇನ್ನೊಬ್ಬ ಯಾರು ಕೋಮಲ್, ನಕ್ಕು ನಕ್ಕು ಸುಸ್ತಾಗ್ತದೆ.
ಹೌದು
ಆತ ಆ್ಯಕ್ಟೇ ಮಾಡಬೇಕಾಗಿಲ್ಲ, ಸಹಜವಾಗಿ ಪಾತ್ರವನ್ನು ಮಾಡ್ಕೊಂಡ್ಬಿಟ್ಟಿದ್ದಾನೆ ತಾನೇ ಶಿವರಾಜ್ ಶಿವರಾಜ ಅರಸು ಅಂತೇಳಿ. ಆ ಕಲ್ಪನೆ ಅದು ಬರ ಈಜುಕೊಳದಲ್ಲಿ ಮಾತಾಡೋದಾಗಲಿ, ಫೋನ್ ಫೋನಲ್ಲಿ ಮಾತಾಡೋದಾಗಲಿ, ಸೊ ಎಲ್ಲ ಅರೇಂಜ್ ಮಾಡಲಿಕ್ಕೆಲ್ಲ ಅವ್ರು ಇರ್ತಾನೆ.
ಹೌದು
ಯಾವುದು ದುಡ್ಡು ಅರೇಂಜ್ ಮಾಡೋದಾಗಲಿ, ಜಾಬ್ ಕಳಿಸೋದಾಗಲಿ ಎಲ್ಲ ಕೋಮಲ್ ಕುಮಾರ್ ಮಾಡ್ಕೊಂಡು ಅವ್ರ ಆ ಕಡೆನೇ ಮಾಡಿಸ್ತಾ ಇದ್ದಾರೆ ಪುನೀತ್.
ಹೌದು
ಸೊ ಅರಸು ಏನಿದಾರೋ ಒಂದು ರೂಪಾಯಿ ಕಾಯಿನಿಂದ ಅದೇನೇ ಐದು ಸಾವಿರ ಒಂದು ಅಮೌಂಟ್, ಒಂದು ರೂಪಾಯಿನೂ ಒಂದು ಅಮೌಂಟೇ, ಅದರಿಂದ ಬಿಲ್ಡಪ್ ಮಾಡಿದ್ದಿದೆಯಲ್ಲ ಟೋಟಲ್ ಸಿನಿಮಾ, ಅದ್ಭುತ ಸಿನಿಮಾ ಅದು.
ಹೌದು ನಿಜ ಸರ್. ಆ್ಯಂಡ್ ಕೋಮಲ್ ಅವರ ಕಾಮಿಡಿ ಟೈಮಿಂಗ್ ಅಂತೂ ನಿಜವಾಗ್ಲೂ ತುಂಬಾ ಸಕ್ಕತ್ತಾಗೆ ಕ್ಲಿಕ್ ಆಗಿತ್ತು ಇದರಲ್ಲಿ. ಒಂದು ಕಡೆ ಮೀರಾ ಜಾಸ್ಮಿನ್ ಅವರು ಪುನೀತ್ ರಾಜ್ಕುಮಾರ್ ಅವ್ರನ್ನ ಲವ್ ಮಾಡೋಕ್ಕೆ ಶುರು ಮಾಡ್ತಾರೆ, ಇನ್ನೊಂದು ಕಡೆ ರಮ್ಯಾ ಅವರು ಅವ್ರ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ ರೀತಿಯಾಗಿರ್ಬೋದು, ಅದನ್ನು ನೋಡಿ ಅಪ್ಪು ಅವ್ರ ಮೇಲೆ ಲವ್ ಆಗುತ್ತೆ, ಕ್ಯಾರೆಕ್ಟರ್ ಮೇಲೆ, ಶಿವರಾಜ್ ಅರಸ್ ಕ್ಯಾರೆಕ್ಟರ್ ಮೇಲೆ. ಸೊ ಈಗ ಈ ಹಂತದಲ್ಲಿ ಇಬ್ಬರೂ ಅಪ್ಪು ಅವ್ರು ಬೇಕು ಅಂತ ಅವ್ರನ್ನ ಲವ್ ಮಾಡ್ತಿರ್ತಾರೆ. ಸೊ ಅದು ಹೆಂಗೆ ಸರ್, ಹೆಂಗೆ ಹೆಂಗೆ ಅದನ್ನು ವರ್ಣನೆ ಮಾಡ್ತೀರಾ ನೀವು?
ಇದು ಅದೇ ತ್ರಿಕೋನ ಪ್ರೇಮ ಅಂತೇಳಿ ಹೇಳ್ತೀರ, ಅದರ ಬೇರೆ ರೀತಿಯಲ್ಲಿ ಒಂದು ಟ್ರಿಕ್ ಯೂಸ್ ಮಾಡಿ ಪ್ಲೇ ಮಾಡಿರೋದು ಡೈರೆಕ್ಟ್ರು.
ಈಗ ನಿಮ್ಗಾಗಿರೋ ಪ್ರಾಬ್ಲಮ್ಗೆ ಕಾಂಪನ್ಸೇಷನ್ ಕೇಳಿದ್ರೆ ತಪ್ಪೇನಿದೆ ಹೇಳಿ? ಅವ್ರು ಆ ಥರದವ್ರಲ್ಲ. ನೀವು ಹೋಗ್ತಿದ್ದಂಗೆ ಕ್ಯಾಶ್ ತೆಗೆದುಕೊಟ್ಟು.
ಸೊ ಚಿತ್ರಕಥೆನೂ ಅದೇ ರೀತಿ ಬಂದಿರೋದು. ಅಲ್ಲಿ ಅವರಿಬ್ಬರ ಪೈಪೋಟಿ ಅಭಿನಯ ಇದೆಯಲ್ಲ, ಅಭಿನಯ ನಾವು ನೋಡಬೇಕಾದ್ದು. ಅಲ್ಲಿ ಮೀರಾ ಜಾಸ್ಮಿನ ಹೆಚ್ಚು, ರನ್ಮಿ ಹೆಚ್ಚು, ನಮಗೆ ಅದು ಕಂಪೇರ್ ಮಾಡಲಿಕ್ಕೆ ಆಗಲ್ಲ. ಆ ಮಟ್ಟಕ್ಕೆ ಇಬ್ಬರು ಆ್ಯಕ್ಟ್ ಮಾಡಿದ್ದಾರೆ. ಸೊ ಆಡಿಯನ್ಸ್ ಕನ್ಫ್ಯೂಸ್, ಏನು ಮಾಡ್ತಾಯಿದ್ದಾರೆ, ಎಲ್ಲೂ ಹೋಗ್ತಾ ಇದೆ ಈ ಪುನೀತ್, ಯಾಕೆ ಏಕಾಂಗಿ ಆಗಿಬಿಡ್ತಾರೆ, ಹಾಗೆ ಹೋಗ್ಬಿಡ್ತಾರೆ, ಪುನೀತಿಗೆ ಜೋಡಿನೇ ಇಲ್ವಾ? ಅಲ್ಲಿ ಬಂದು ದರ್ಶನಿಗೆ ಒಂದು ಜೋಡಿ ಆಯಿತು, ಇನ್ನು ಆದಿತ್ಯಗೆ ಒಂದು ಜೋಡಿ ಆಯಿತು, ಆಮೇಲೆ ಇನ್ನೊಬ್ಬರು ನಾಯಕಿ ಯಾರು ನೋಡ್ತಾಯಿದ್ರೆ ಶ್ರೇಯ ಬರ್ತಾಯಿದ್ದಾರೆ. ಅರೆ ಏನಿದು ಕ್ಲೈಮ್ಯಾಕ್ಸ್, ಆಡಿಯನ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋ ರೀತಿ ಇದೆಯಲ್ಲ ಡೈರೆಕ್ಟರ್ದು, ಅದು ಅಲ್ಟಿಮೇಟ್. ಸೊ ಹಾಗೆ ಹೋಗ್ಬಿಡ್ತದೆ. ದರ್ಶನ್ ಇವರನ್ನು ಪುನೀತ್ ಶ್ರೇಯನ ಕೈಲಿ ಹಿಡ್ಕೊಂಡು ಬರೋದೇ ಕ್ಲೈಮ್ಯಾಕ್ಸ್.
ಕೊನೆಗೂ ಒಂದು ಸಕ್ಸಸ್ಫುಲ್ ಎಂಡಿಂಗ್ ಅಂತ ಹೇಳ್ಬೋದು ಸಿನಿಮಾ.
ಎಸ್, ಖಂಡಿತ ಖಂಡಿತ ಖಂಡಿತ.
ಆ್ಯಂಡ್ ಈ ಒಂದು ಸಿನಿಮಾ ಬಹಳಷ್ಟು ಜನರಿಗೆ ಒಂದೊಂದು ಖ್ಯಾತಿನ ತಂದುಕೊಡ್ತಲ್ಲ ಸರ್, ಪ್ರತಿಯೊಬ್ಬರಿಗೂ ಆಗಿರ್ಬೋದು.
ಎಸ್ ಎಸ್ ಹಾಂ ಖಂಡಿತ
ಆ್ಯಂಡ್ ಹಾಗೆಯೇ ಈ ಸಿನಿಮಾನ ಎಷ್ಟೇ ಸಲ ಈಗಲೂ ಕೂಡ ಆ ಚಾನಲಲ್ಲಿ ಪ್ರೈಮ್ ಟೈಮಲ್ಲಿ ಹಾಕ್ತಿರ್ತಾರೆ.
ಆಗ್ತಾಯಿದ್ದಾರೆ ಹೌದು
ಸೊ ಅದನ್ನು ನೋಡೋಕ್ಕೆ ಒಂಥರ ಖುಷಿ, ಮತ್ತೆ ಮತ್ತೆ ನೋಡಿದ್ರು ಯಾವುದೇ ಕಾರಣಕ್ಕೂ ಬೇಜಾರಾಗೋದಿಲ್ಲ.
ಹೌದು ಹೌದು.
ಸರ್, ಅರಸು ಸಿನಿಮಾ ಬಗ್ಗೆ ಬಹಳಷ್ಟು ವಿಷಯಗಳನ್ನು, ಗೊತ್ತಿರೋ ವಿಷಯಗಳಾಗಿರ್ಬೋದು, ಗೊತ್ತಿಲ್ಲದಿರೋಂಥ ವಿಷಯಗಳು ಸಾಕಷ್ಟಿದೆ, ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀರಾ.
Yes,
ಆ್ಯಂಡ್ ಹಾಗೇನೆ ಎಲ್ಲರ ಪರವಾಗಿ ನಾನು ನಿಮಗೆ ಧನ್ಯವಾದಗಳು ಹೇಳ್ತೀನಿ sir.
thank you, thank you Deesh, thank you.
Thank you, thank you so much. And ಹಾಗೆಯೇ ವೀಕ್ಷಕರೇ, ಮತ್ತೊಂದು ಸಿನಿಮಾದೊಂದಿಗೆ ಡೈಸೆಕ್ಟ್ ಮಾಡೋಕ್ಕೆ ಗಣೇಶ್ ಕಾಸರಗೋಡವ್ರು ಮತ್ತೆ ಬರ್ತಾರೆ, ನಾನು ಕೂಡ ಜೊತೆಗಿರ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ.